RCB ಮುಖ್ಯಸ್ಥರ ಬಂಧನಕ್ಕೆ ಸಿಎಂ ಆದೇಶವನ್ನ ನೀಡಿದ್ದಾರೆ. RCB, DNA, KSCA ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಸದ್ಯ ಕಠಿಣ ಕ್ರಮಕ್ಕೆ ಸದ್ಯ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಇದ್ದಾಗಲೂ ಕೂಡ ಆಗಿರಲಿಲ್ಲ, ಎಂದೂ ಕೂಡ ನಡಿಬಾರದ ಘಟನೆ ಆಗಿದೆ, ನಡೆದು ಹೋಗಿದೆ. ತಪ್ಪಿತಸ್ಥರನ್ನ ಕೂಡಲೇ ಅರೆಸ್ಟ್ ಮಾಡಿ ಅನ್ನೋದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ತಪ್ಪಿತಸ್ಥರು ಯಾರೇ ಇದ್ರು ಈ ಕೂಡಲೇ ಅವರನ್ನ ಅರೆಸ್ಟ್ ಮಾಡಿ. RCB ಮುಖ್ಯಸ್ಥರ ಬಂಧನಕ್ಕೆ ಸಿಎಂ ಆದೇಶವನ್ನ ಕೊಟ್ಟಿದ್ದಾರೆ. ಯಾರು ಮುಖ್ಯಸ್ಥರಿದ್ರಲ್ಲ, RCB, DNA, KSCA ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು RCBಯ ಮ್ಯಾನೇಜ್ಮೆಂಟ್ ಜೊತೆಲಿ ಇಡೀ ಕಾರ್ಯಕ್ರಮದ ಒಂದಿಷ್ಟು ಹೊಣೆಯನ್ನ ಹೊಂತಿರೋರು ಯಾರ್ಯಾರಿದ್ರು, ಸಿಎಂ ಡಿಸಿಎಂ ಇದ್ದಾಗಲೂ ಕೂಡ ಆಗಿರಲಿಲ್ಲ.
ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ RCB ಮೇಲೆ ಮತ್ತು ಈವೆಂಟ್ ಮ್ಯಾನೇಜರ್ಸ್ DNA, ಆಮೇಲೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್, ಯಾರು ಇವುಗಳನ್ನು ಪ್ರತಿನಿಧಿಸ್ತಾರೆ ಅವರನ್ನು ಅರೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ. RCB
ಕಾನೂನು ಕ್ರಮ ತೆಗೆದು.
ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ RCB ಮೇಲೆ ಮತ್ತು ಈವೆಂಟ್ ಮ್ಯಾನೇಜರ್ಸ್ DNA, ಆಮೇಲೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್, ಯಾರು ಇವುಗಳನ್ನು ಪ್ರತಿನಿಧಿಸ್ತಾರೆ ಅವರನ್ನು ಅರೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ.